I P L twenty twenty six ನಲ್ಲಿ ರವಿಚಂದ್ರನ್ ಅಶ್ವಿನ್ ಆರ್ ಸಿ ಬಿಗೆ ಬರ್ತಾರ? ಆರ್ ಸಿ ಬಿಗೆ ಅಶ್ವಿನ್ ಬಂದ್ರೆ ಏನಾಗುತ್ತೆ ಗೊತ್ತಾ? ಅಶ್ವಿನ್ ಆರ್ ಸಿ ಬಿಗೆ ಬರಬೇಕಾದ್ರೆ ಕೇವಲ ಒಂದೇ ಒಂದು ಪರ್ಸನ್ ಇಂದ ಅದು ಸಾಧ್ಯ. ಸೊ ಹಾಗಾದ್ರೆ ಯಾರು ಆ ಪರ್ಸನ್? ಅಶ್ವಿನ್ ಆರ್ ಸಿ ಬಿಗೆ ಬರಬೇಕಾದ್ರೆ ಅವ್ರು ಯಾಕೆ ಮೇನು ಕಾರಣ? So finally C S K team ಅಶ್ವಿನಿಗೆ ಬಿಟ್ಟು ದೊಡ್ಡ ತಪ್ಪು ಮಾಡ್ತಾರಾ? ಮತ್ತು ಲೇಟೆಸ್ಟ್ ಆಗಿ ಸಿ ಎಸ್ ಕೆ ಆ ಒಂದು ಮೀಟಿಂಗ್ ನಲ್ಲಿ ಏನೆಲ್ಲ ಡಿಸ್ಕಷನ್ ಆಯ್ತು, ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಗೆ ರವಿಚಂದ್ರನ್ ಅಶ್ವಿನ್ ರಿಕ್ವೆಸ್ಟ್ ಮಾಡಿದರೆ ನನಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಬಿಟ್ಟು ಬಿಡಿ ಅಂತೇಳಿ. ಸೊ ಇದು ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ. ನಮಗೆ ಅಫಿಷಿಯಲ್ ಆಗಿ ಸ್ಟಿಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಇವತ್ತು ಅಶ್ವಿನ್ ಮತ್ತು ಸಂಜು ಸ್ಯಾಮ್ಸನ್ ಒಂದು ಪಾಡ್ ಕ್ಯಾಸ್ಟ್ ಇದೆ. ಈ ಒಂದು ಪಾಡ್ ಕ್ಯಾಸ್ಟ್ ಅಲ್ಲಿ ಸಾಕಷ್ಟು ಹಿಂಟ್ಸ್ ನಮಗೆ ಸಿಗುತ್ತವೆ. ಆ ಒಂದು ಅಪ್ಡೇಟ್ ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮಾತ್ರ ಮರಿಬೇಡಿ. ಈಗ actually C S K management Ravichandran Ashwin ಬಿಡ್ತಾ ಇದ್ರೆ ಅದ್ರ ಬಗ್ಗೆ ನೋ ಡೌಟ್ ಅಬೌಟ್ it. ಯಾಕೆಂದ್ರೆ ಈಗ ಅಶ್ವಿನ್ ರಿಕ್ವೆಸ್ಟ್ ಮಾಡಿದ್ರೆ ಅಂದ್ರೆ ಡೆಫಿನೆಟ್ ಆಗಿ ಮ್ಯಾನೇಜ್ಮೆಂಟ್ ಬಿಡಲೇಬೇಕಾಗುತ್ತೆ. ಇದು ಆಕ್ಚುಲಿ ರಿಯಾಲಿಟಿನ ಅಥವಾ ಫೇಕ್ ಅಂತೇಳಿ ನಮಗೆ ಮುಂದೆ ಗೊತ್ತಾಗುತ್ತೆ. But Cricbuzz report officially confirmation ಕೊಟ್ಟಿದ್ದಾರೆ, ಇಲ್ಲ, ಅಶ್ವಿನ್ ಯಾವುದೇ ಕಾರಣಕ್ಕೂ ಸಿ ಎಸ್ ಕೆ ಟೀಮ್ ಅಲ್ಲಿ ಇರಲ್ಲ, ಅವರೇ ರಿಕ್ವೆಸ್ಟ್ ಮಾಡಿದರೆ ನನಗೆ ಮಿನಿ ಆಕ್ಷನ್ಗೆ ಬಿಡಿ ಅಂತೇಳಿ. ಸೊ ಇದರ ಪ್ರಕಾರ ನಾವು ಹೋಗೋಣ. ಸಿ ಎಸ್ ಕೆ ಅಶ್ವಿನ್ ಬಿಟ್ರೆ ಏನು ಲಾಸ್ ಆಗುತ್ತೆ ಗೊತ್ತಾ? ಏನ್ ಲಾಸ್ ಆಗುತ್ತೆ? ಬದ್ನೇಕಾಯಿ ಲಾಸ್ ಆಗುತ್ತಾ? ಅಶ್ವಿನ್ last I P L twenty twenty five ಅಲ್ಲಿ ಅಷ್ಟೊಂದು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೂ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಅಶ್ವಿನ್ಗೆ ರಿಲೀಸ್ ಮಾಡಿಲ್ಲ ಅಂದ್ರೆ ಅದು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ತಪ್ಪು ಅಂತೇಳಿ ಸಾಕಷ್ಟು ಸಿ ಎಸ್ ಕೆ ಫ್ಯಾನ್ಸ್ ತಮ್ಮ ಒಪಿನಿಯನ್ ಹೇಳ್ತಿರ್ಬೋದು. ಬಟ್ ಹೌದು, ನಾನು ಅಗ್ರಿ ಮಾಡ್ತೀನಿ. ಸಿ ಎಸ್ ಕೆ ದಲ್ಲಿ last I P L twenty twenty five ಅಲ್ಲಿ ಅಶ್ವಿನ್ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನೋ ಡೌಟ್ ಅಬೌಟ್ it. ಆದ್ರೆ ಅಶ್ವಿನ್ ಅಷ್ಟೊಂದು ವರ್ಸ್ಟ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡೋಕೆ ಮೇನ್ ರೀಸನ್ ಏನಪ್ಪಾ ಅಂದ್ರೆ, ನನ್ನ ವ್ಯೂನ ಮೇಲೆ ಸಿ ಎಸ್ ಕೆ ದಲ್ಲಿ ಮೇನ್ ಡಿಸಾಸ್ಟರ್ ಆಗಿದ್ದು ಅದು ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲ, ಅದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್. ಬ್ಯಾಟಿಂಗ್ ಅಷ್ಟಾಗಿ ವರ್ಸ್ಟ್ ಆಗಿ ಬ್ಯಾಟಿಂಗ್ ಮಾಡಿದ್ರೆ ಬಾಲರ್ಸ್ ಏನ್ ಮಾಡೋಕೆ ಸಾಧ್ಯ ಗುರು? ಸೊ ಅಶ್ವಿನ್ ಒಂದು ಟ್ಯಾಕ್ಟಿಕಲಿ ಬ್ರಿಲಿಯಂಟು ಮತ್ತು ಸೈಂಟಿಸ್ಟ್ ಅಂತ ಹೆಸರಾದಂತಹ player last I P L twenty twenty five ಅಲ್ಲಿ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ one of the main reason C S K ಯ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್. If suppose ನನ್ನ ವ್ಯೂನ ಮೇಲೆ C S K team last I P L twenty twenty five ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಫೈರ್ ಪವರ್ ಬ್ಯಾಟಿಂಗ್ ಮಾಡಿದ್ರೆ ಡೆಫಿನೆಟ್ ಆಗಿ ಅಶ್ವಿನ್ಗೆ ಆ ಒಂದು ಕಾನ್ಫಿಡೆಂಟ್ ಬರ್ತಾ ಇತ್ತು. ಡೆಫಿನೆಟ್ ಆಗಿ ಬಾಲಿಂಗ್ ಅಲ್ಲಿ ಮ್ಯಾಜಿಕ್ ಮಾಡ್ತಾ ಇದ್ರು. ಸೊ ಅಶ್ವಿನ್ ಬಾಲಿಂಗ್ ಬಗ್ಗೆ ನನಗಂತೂ ಕ್ಲಾರಿಟಿ ಇದೆ. ಒಂದು ಸೂಪರ್ ಬಾಲರು ಮತ್ತು ಟ್ಯಾಕ್ಟಿಕಲಿ ಬ್ರಿಲಿಯಂಟ್ ಬಾಲರು. ಬಟ್ ಒಂದು ವರ್ಸ್ಟ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ನನ್ನ ವ್ಯೂನ ಮೇಲೆ ಸಿ ಎಸ್ ಕೆ ಯ batting department main reason. If suppose C S K ಅಂದ್ರು ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದ್ರೆ ಡೆಫಿನೆಟ್ ಆಗಿ hundred percent C S K ದಲ್ಲಿ ಅಶ್ವಿನ್ ಮ್ಯಾಜಿಕ್ ಮಾಡೇ ಮಾಡ್ತಾ ಇದ್ರು. ಅಶ್ವಿನ್ಗೆ ಸಿಕ್ಕಂತ ಚಾನ್ಸ್ ಅದು ಕಡಿಮೆ ಚಾನ್ಸ್. ಬಟ್ ಎಂಡ್ ಆಫ್ the tournament ಅಲ್ಲಿ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ. ಎಂಡ್ ಆಫ್ the tournament ಅಲ್ಲಿ ಸಿ ಎಸ್ ಕೆ ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದರೆ, ಆ ಬ್ಯಾಟಿಂಗ್ ಮಾಡೋ ಟೈಮಲ್ಲಿ ಅಶ್ವಿನ್ಗೆ ಒಂದು ಚಾನ್ಸ್ ಕೊಟ್ರೆ ಡೆಫಿನೆಟ್ ಆಗಿ ಒಂದು ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. ಬಟ್ ಸ್ಟಿಲ್ ನನ್ನ ವ್ಯೂನ ಮೇಲೆ ಅಶ್ವಿನ್ಗೆ ಇನ್ನೊಂದು ಚಾನ್ಸ್ ಸಿ ಎಸ್ ಕೆ ಕೊಡಬೇಕಾಗಿತ್ತು. ಅಶ್ವಿನ್ ಸಿ ಎಸ್ ಕೆ ದಲ್ಲಿ ಒನ್ ಮೋರ್ ಚಾನ್ಸ್ ನ ಡಿಸರ್ವ್ ಮಾಡ್ತಾರೆ. ಸೊ ಈ ಒಂದು ಚಾನ್ಸ್ ಬಗ್ಗೆ ಅವಾಗ ಅಶ್ವಿನ್ಗೆ C S K management release ಮಾಡಬೇಕಾಗಿತ್ತು ಅಂತ ನನ್ನ ಪರ್ಸನಲ್ ವ್ಯೂ ಅಷ್ಟೇ. But I P L fans ನೀವೇನ್ ಥಿಂಕ್ ಮಾಡ್ತಾರೆ ಗೊತ್ತಿಲ್ಲ, ಸ್ವಲ್ಪ ಕಮೆಂಟ್ ಮಾಡಿ. ನನ್ನ ವ್ಯೂ ಮೇಲೆ ಸಿ ಎಸ್ ಕೆ ದಲ್ಲಿ one more chance Ashwin deserve ಮಾಡ್ತಾರೆ. ಈಗ ಅಶ್ವಿನ್ C S K management release ಮಾಡಿದ್ರೆ ಮಿನಿ ಆಕ್ಷನ್ ಅಲ್ಲಿ ಅಶ್ವಿನ್ ಅನ್ಸೋಲ್ಡ್ ಆಗ್ತಾರ ಅಂತೇಳಿ ಕೆಲವೊಬ್ರು I P L fans ನನಗೆ ನಿನ್ನೆ ಕಮೆಂಟ್ಸ್ ಮಾಡಿದ್ರು. ಬಟ್ ನನ್ನ ವ್ಯೂನ ಮೇಲೆ ಅಶ್ವಿನ್ ಮಿನಿ ಆಕ್ಷನ್ ಅಲ್ಲಿ ಅನ್ಸೋಲ್ಡ್ ಆಗಲ್ಲ. ಸೊ ಸೂಪರ್ ಪ್ಲೇಯರ್, ರೀಸೆಂಟ್ ಆಗಿ ಟಿ ಎನ್ ಪಿ ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ನನಗೆ ಅನಿಸಿದ ಮಟ್ಟಿಗೆ if suppose Ashwin ಅಷ್ಟೊಂದು ಪ್ರೈಸ್ಗೆ ಹೋಗಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಬೇಸ್ ಪ್ರೈಸ್ಗೆ ಯಾವುದೇ ಒಂದು ಟೀಮ್ ಪಿಕ್ ಮಾಡುತ್ತೆ. ಸೊ if suppose ನಾವು ಆರ್ ಸಿ ಬಿ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ, ಇಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಶ್ವಿನ್ಗೆ ಪಿಕ್ ಮಾಡುತ್ತಾ ಅಂತ ಈ ಒಂದು ಕ್ವಶನ್ಗೆ ಡೆಫಿನೆಟ್ ಆಗಿ why not? Ashwin one of the tactically brilliant bowler. ಅವರ ಸ್ಪಿನ್ ಮ್ಯಾಜಿಕ್ ಇಂದ ಯಾವುದೇ ಪ್ಲೇಯರ್ ನ ಯಾವುದೇ ಸಿಚುವೇಶನ್ ಅಲ್ಲಿ ಔಟ್ ಮಾಡೋಷ್ಟು ಕ್ಯಾಲಿಬರು ಅಶ್ವಿನ್ ಹತ್ರ ಇದೆ. ಆದ್ರೆ ಆರ್ ಸಿ ಬಿ ಟೀಮ್ಗೆ ಅಶ್ವಿನ್ ಸೆಟ್ ಆಗ್ತಾರಾ ಅಂತ ಈ ಒಂದು ಕ್ವಶನ್ಗೆ I don't think so. ಯಾಕೆಂದ್ರೆ ಅಶ್ವಿನ್ ಒಂದು off breaker. But R C B management ಗೆ ಬಿಟ್ಟಿದ್ದು. If suppose Ashwin R C ಬಿಗೆ ಬರಬೇಕು ಅಂತ ಹೇಳಿದ್ರಪ್ಪ ಅಂದ್ರೆ ಇಲ್ಲಿ ಒನ್ ಅಂಡ್ ಓನ್ಲಿ ಪರ್ಸನ್ ಇದ್ದಾರೆ. ಅದನ್ನ ಒಪ್ಸೋ ಪರ್ಸನ್ ಯಾರಪ್ಪ ಅಂದ್ರೆ ಅದು ಆರ್ ಸಿ ಬಿಯ ಮೆಂಟರ್ ದಿನೇಶ್ ಕಾರ್ತಿಕ್. ದಿನೇಶ್ ಕಾರ್ತಿಕ್ ಮತ್ತು ಅಶ್ವಿನ್ ಕ್ಲೋಸ್ ಫ್ರೆಂಡ್ಸ್ ಮತ್ತು ತಮಿಳುನಾಡಿಂದ ಬಿಲಾಂಗ್ ಮಾಡ್ತಾರೆ. ಡೆಫಿನೆಟ್ ಆಗಿ ದಿನೇಶ್ ಕಾರ್ತಿಕ್ ಅಶ್ವಿನ್ ಎಂತ ಪ್ಲೇಯರ್ ಅಂತೇಳಿ ಡೆಫಿನೆಟ್ ಆಗಿ ಗೊತ್ತಿರುತ್ತೆ. ಮೇ ಬಿ ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ರೆಕಮೆಂಡ್ ಮಾಡಿದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಶ್ವಿನ್ಗೆ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. But R C B fans ನೀವೇನಂತೀರ? ನಿಮ್ಮ ಪ್ರಕಾರ ಅಶ್ವಿನ್ ಆರ್ ಸಿ ಬಿಗೆ ಬಂದ್ರೆ ಹೇಗಿರುತ್ತೆ? ಕಮೆಂಟ್ಸ್ ಮಾಡಿ. ಬಟ್ ನನ್ನ ವ್ಯೂನ ಮೇಲೆ ಆ ಒಂದು ಆರ್ ಸಿ ಬಿಯ ಸೆಟಪ್ಗೆ ಅಶ್ವಿನ್ ಸೂಟ್ ಆಗಲ್ಲ ಅಂತ ಕಾಣುತ್ತೆ. ಬಟ್ ದಿನೇಶ್ ಕಾರ್ತಿಕ್ ಅವರು ಏನೋ ಒಂದು ಮ್ಯಾಜಿಕ್ ಮಾಡಿದ್ರೆ ಡೆಫಿನೆಟ್ ಆಗಿ ಅಶ್ವಿನ್ ಆರ್ ಸಿ ಬಿಗೆ ಬರುವಂತಹ ಚಾನ್ಸ್ ಇರುತ್ತೆ. If suppose R C B management next mini auction ಅಲ್ಲಿ ಅಶ್ವಿನ್ಗೆ ಬೈ ಮಾಡಿದ್ರೆ ಆರ್ ಸಿ ಬಿ ಪರ ಅಶ್ವಿನ್ ಆಡ್ತಾರೆ ಮತ್ತು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಆರ್ ಸಿ ಬಿ ಅಲ್ಲಿ ರಿಟೈರ್ಮೆಂಟ್ ಕೊಟ್ಟು ಆರ್ ಸಿ ಬಿಗೆ as a spin bowling coach ಆದ್ರೆಪ್ಪ ಅಂದ್ರೆ ಡೆಫಿನೆಟ್ ಆಗಿ ಆರ್ ಸಿ ಬಿ ಪ್ಲೇಯರ್ಸ್ಗೆ ಅದು ಬೆನಿಫಿಟ್ ಆಗುತ್ತೆ. ಲೈಕ್ ಯಾವ ರೀತಿ ದಿನೇಶ್ ಕಾರ್ತಿಕ್ ಅವರು ಆರ್ ಸಿ ಬಿ ಪರ ಆಡ್ಕೇಶಿ ಆರ್ ಸಿ ಬಿ ಅಲ್ಲಿ ರಿಟೈರ್ಮೆಂಟ್ ಕೊಟ್ಟು ಈಗ ಆರ್ ಸಿ ಬಿಗೆ ಮೆಂಟರ್ ಆಗಿದ್ದಾರೆ. ಆರ್ ಸಿ ಬಿಗೆ ಸೂಪರ್ಬ್ ಆಗಿ ಪರ್ಫ ಆಸ್ ಎ ಮೆಂಟರ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟು ಅವರು ಆರ್ ಸಿ ಬಿಗೆ for the first time cup ಗೆಲ್ಲಿಸಿಕೊಡುವಲ್ಲಿ main role ನ, ಕೀ ರೋಲ್ ನ ಪ್ಲೇ ಮಾಡಿದ್ದಾರೆ. ಸೊ ಎಕ್ಸಾಕ್ಟ್ಲಿ ಸೇಮ್ ದಿನೇಶ್ ಕಾರ್ತಿಕ್ ತರ ಅಶ್ವಿನ್ ಮಾಡಿದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. So R C B fans ನೀವೇನಂತೀರ? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. ಅಶ್ವಿನ್ ಆರ್ ಸಿ ಬಿಗೆ ಬೇಕಾ ಅಥವಾ ಬೇಡ? ಏನಂತೀರ? ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ.